Hello friends, welcome to Geetha ಸಂಸಾರ ಸಂತೆ. ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಈಸಿ, ಆದರೆ ನಾವು ಮನಸ್ಸು ಮಾಡಬೇಕಷ್ಟೇ. ನಮ್ಮ ಮನಸ್ಸಿದ್ರೆ ನಾವು ತೂಕವನ್ನು ಆರಾಮಾಗಿ ಐದು ಕೆ ಜಿ ತೂಕವನ್ನು ಒಂದು ತಿಂಗಳಲ್ಲಿ ಇಳಿಸ್ಬೋದು. ಸುಖವಾದ ಜೀವನ ಕಳೀತಾ ಇರ್ತೀವಿ, ನಮ್ಗೆ ಗೊತ್ತೇ ಆಗೋದಿಲ್ಲ, ಹೊಟ್ಟೆ ಮುಂದೆ ಬಂದಿರುತ್ತೆ, ಯಾವುದೇ ಡ್ರೆಸ್ಸು ನಮಗೆ ಸೂಟ್ ಆಗ್ತಿರೋದಿಲ್ಲ, ವೆಯ್ಟ್ ಜಾಸ್ತಿ ಆಗಿಬಿಟ್ಟಿರುತ್ತೆ, ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ಬೆಳಗ್ಗೆ ಮುಂಚೆ ವಾಕಿಂಗ್ ಹೋಗೋದು, ಸಂಜೆ ವಾಕಿಂಗ್ ಹೋಗೋದು, ಮಧ್ಯೆ ಮಧ್ಯೆ ಊಟ ಬಿಡೋದು, ಹೀಗೆಲ್ಲ ಮಾಡ್ತಾರೆ. ಏನು ಮಾಡಿದರೂ ವೆಯ್ಟ್ ಕಡಿಮೆ ಆಗೋದೂ ಇಲ್ಲ. ಅದರಲ್ಲೂ ತುಂಬ ಜನ ರನ್ನಿಂಗ್ ಮಾಡ್ತಾರೆ, ಎಷ್ಟೆಷ್ಟೋ ಕಿಲೋಮೀಟ್ರ್ ಓಡ್ತಾರೆ. ಇದೆಲ್ಲ ಏನಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಸ್ವಲ್ಪ ನೀವು ಮನ್ಸು ಮಾಡಬೇಕಷ್ಟೇ. ಮನೇಲಿದ್ಕೊಂಡೇ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಹೊಟ್ಟೆಯ ಗಾತ್ರವನ್ನು ಕಡಿಮೆ ಮಾಡ್ಕೋಬೋದು, ನಮ್ಮ ವೆಯ್ಟನ್ನು ನೀರಿನಂತೆ ಕರಗಿಸ್ಕೊಳ್ಬೋದು. ಹಾಗಾದರೆ ನೀವೆಲ್ಲ ರೆಡಿ ಇದ್ದೀರ ತಾನೇ? ಹೇಗೆ ನಾವು ಮನೇಲಿ ಕೂತ್ಕೊಂಡೆ ಮನೇಲಿದ್ದೇ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ನೀವು ಟೆನ್ಷನ್ ಮಾಡ್ಕೊಳೋ ಅಗತ್ಯ ಇಲ್ಲ. ತುಂಬಾ ಈಸಿ ಆದಂಥ, ತುಂಬಾ ಸಿಂಪಲ್ ಆದಂಥ ಐದು ವಿಧಾನಗಳಿವೆ. ಈ ಐದು ವಿಧಾನವನ್ನು ನೀವು ಅನುಸರಿಸಿದರೆ ಸಾಕು, ತೂಕವನ್ನು ಈಸಿಯಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು. ಬೆಳಗ್ಗೆ ಮಾರ್ನಿಂಗ್ ನೀವು ಯಾವ ಡ್ರಿಂಕ್ಸನ್ನು ಕುಡಿಬೇಕು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ಚಕ್ಕೆ ಅಥವಾ ಸಿನಿಮನ್ ಅಂತೀವಲ್ಲ, ದಾಲ್ಚಿನ್ನಿ ಅಂತೀವಿ, ಅದರ ಟೀಯನ್ನು ಕುಡಿಬೇಕು. ಅದರ ಡ್ರಿಂಕ್ಸನ್ನು ನೀವು ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ಎರಡು ಗ್ಲಾಸ್ ನೀರನ್ನು ನೀವು ಕುದಿಲಿಕ್ಕಿಡಬೇಕು. ಅದಕ್ಕೆ ನೀವು ಅರ್ಧ ಸ್ಪೂನ್ ಚಕ್ಕೆ ಪೌಡ್ರನ್ನ ಹಾಕಬೇಕು. ಚಕ್ಕೆ ಪೌಡ್ರನ್ನ ಅಂಗಡಿಯಿಂದ ತರಬೇಡಿ, ನೀವು ಮನೇಲೇ ಚಕ್ಕೆ ಫ್ರೆಶ್ ಆದಂಥ ಚಕ್ಕೆ ತಂದು ಅದನ್ನು ಕುಟ್ಬಿಟ್ಟು ಪುಡಿ ಮಾಡಿಟ್ಕೊಳ್ಳಿ. ಇಲ್ಲ ಜಸ್ಟ್ ನೀವು ತಕ್ಷಣವೇ ಪುಡಿ ಮಾಡಿ ಆ ನೀರಿಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದರ ಟೀಯನ್ನು ಮಾಡ್ಕೊಳ್ಳಿ. ಎರಡು ಕಪ್ ನೀರಿರೋದು ಒಂದು ಕಪ್ಪಿಗೆ ಬರಬೇಕು. ಚೆನ್ನಾಗಿ ಅಲ್ಲಿ ಚಕ್ಕೆ ಕುದ್ಬಿಟ್ಟು ಅದರ ಸತ್ವವನ್ನು ನೀರಿನಲ್ಲಿ ಬಿಟ್ಟಿರುತ್ತೆ. ಆ ನೀರಿಗೆ ನೀವು ಕುದೀತಾ ಇರುತ್ತಲ್ಲ, ಆ ನೀರು ತಣ್ಣಗಾದ ಮೇಲೆ ನೀವು ಒಂದು ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಈ ಸಿನಿಮನ್ ವಾಟರ್ ಸಹಿತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ, ವೆಯ್ಟ್ ಲಾಸಿಗೆ ತುಂಬಾ ಬೆಸ್ಟ್ ಅಂತ ಹೇಳಿ. ಇದು ನಮ್ಮ ವೆಯ್ಟನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮಗೆ ತುಂಬ ಹೊಟ್ಟೆ ಹಸುವಾಗ್ತಿದ್ರೆ ಅದನ್ನು ನಿಯಂತ್ರಣದಲ್ಲಿ ಇಡುತ್ತೆ. ಹೊಟ್ಟೆ ಹಸುವಾದರೆ ತಾನೇ ನಾವು ಹೆಚ್ಚಿಗೆ ತಿನ್ಲಿಕ್ಕೆ ಸಾಧ್ಯ ಆಗೋದು. ಇಂತಹ ಪ್ರೋಸೆಸನ್ನು ಇದು ಕಡಿಮೆ ಮಾಡುತ್ತೆ. ಮಾರ್ನಿಂಗ್ ನಾವು ಟಿಫನ್ನ ತುಂಬಾ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕಾಗತ್ತೆ. ಅಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶವನ್ನು ನಾವು ಕಡಿಮೆ ತಗೋಬೇಕು. ನಾವು ಟಿಫನಿಗೆ ಫಸ್ಟ್ ಏನು ಮಾಡಬೇಕು, ವೆಜಿಟೇಬಲ್ ಸಾಲಡ್ಸ್ಗಳನ್ನು ಹೊಟ್ಟೆ ತುಂಬ ತಿಂದ್ಬಿಡಬೇಕು. ಎಲ್ಲ ರೀತಿ ವೆಜಿಟೇಬಲ್ಸ್ ತಿಂದು ಆಮೇಲೆ ನಾವು ದೋಸೆ ತಿಂತೀವೋ, ಚಪಾತಿ ತಿಂತೀವೋ, ಉಪ್ಪಿಟ್ಟು ತಿಂತೀವೋ, ನೀವು ಡೈಲಿ ಎಷ್ಟು ತಿಂತೀರೋ ಅದರಲ್ಲಿ ಅರ್ಧ ಭಾಗವನ್ನು ಮಾತ್ರ ತಿನ್ನಬೇಕಂದ್ರೆ ಎರಡು ಚಪಾತಿ ತಿಂತಿದ್ರೆ ಒಂದು ಚಪಾತಿ ತಿನ್ನಬೇಕು. ಈ ರೀತಿ ನೀವು ತಿನ್ನೋದ್ರಿಂದ ನಿಮಗೆ ಹೊಟ್ಟೆ ತುಂಬಿದ ಹಾಗೂ ಆಗತ್ತೆ, ಕಾರ್ಬೋಹೈಡ್ರೇಟ್ ಇಂಟೇಕ್ ಸಹಿತ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನೀವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಏನು ಮಾಡಬೇಕು ಅಂದರೆ, ಒಂದು ಗ್ಲಾಸ್ ಲೆಮನ್ ಜ್ಯೂಸನ್ನು ಕುಡಿಬೇಕು, ಲಿಂಬೆಹಣ್ಣಿನ ಶರ್ಬತ್ತು. ಇದನ್ನು ಹೇಗೆ ಮಾಡ್ಕೊಳೋದು ಅಂದರೆ, ಅರ್ಧ ಹೋಳು ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಈ ಜ್ಯೂಸನ್ನು ಕುಡಿಬೇಕು. ಯಾವುದೇ ಶುಗರ್ ಆಗಲಿ ಇಲ್ಲ ಬೆಲ್ಲವನ್ನಾಗಲಿ ಆ್ಯಡ್ ಮಾಡೋ ಹಾಗಿಲ್ಲ. ಜೇನುತುಪ್ಪ ನಮ್ಮ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ನಾವು ಮಧ್ಯಾಹ್ನ ಲಂಚಿಗೆ ಆದಷ್ಟು ತರಕಾರಿಗಳನ್ನು ತೆಗೆದುಕೊಳ್ಬೇಕು. ಅಂದರೆ ಬರೀ ಹಸಿ ತರಕಾರಿಗಳನ್ನಾಗಲಿ ಇಲ್ಲ ಬೇಯಿಸಿದ ತರಕಾರಿಗಳನ್ನಾರು ತಗೋಬೋದು. ಇದಕ್ಕಂತ ನೀವು ಒಂದು ಪ್ಲಾನ್ ಮಾಡಬೇಕು. ಮನೆಯಲ್ಲಿ ಹುಳಿ ಮಾಡಿದ್ರೆ ಹೆಚ್ಚಿನ ತರಕಾರಿಯನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳೋದು, ಇಲ್ಲ ಪಲ್ಯನ ಜಾಸ್ತಿ ಮಾಡ್ಕೊಳೋದು, ಕಾಳುಗಳನ್ನ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಳೋದು. ಈ ರೀತಿ ಮಾಡಿಕೊಂಡ್ರೆ ನೀವು ಒಂದು ಬೌಲ್ ಫುಲ್ಲು ತರಕಾರಿ ಅಥವಾ ಪಲ್ಯನ ತಿನ್ನೋದು, ಇಲ್ಲ ಬೇಯಿಸಿದ ತರಕಾರಿನ ತಿಂದು ಮೊಳಕೆ ಕಟ್ಟಿದ ಕಾಳುಗಳನ್ನು ತಿನ್ನೋದು, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು, ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನೋದು, ಈ ಎಲ್ಲ ಪದಾರ್ಥಗಳನ್ನು ತಿಂದು ನಾವು ಚಪಾತಿ ಮತ್ತು ಅನ್ನವನ್ನು ತಿನ್ನಬೇಕಾಗತ್ತೆ. ಯಾಕಂದರೆ ನಾವು ಫಸ್ಟೇ ಚಪಾತಿ ಅನ್ನ ರೈಸು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹೊಟ್ಟೆ ತುಂಬ ಅದನ್ನೇ ತಿಂದ್ಬಿಡ್ತೀವಿ. ಈ ಕಾಳುಗಳು ಮತ್ತು ಸೊಪ್ಪು ತರಕಾರಿಗಳನ್ನು ತಿನ್ನೋದ್ರಿಂದ ನಮಗೆ ಹೊಟ್ಟೆನೂ ಫುಲ್ ಆಗುತ್ತೆ, ಮತ್ತು ನಾವು ಅನ್ನವನ್ನು ಕಡಿಮೆ ಪ್ರಮಾಣದಲ್ಲಿ ತಗೊಳ್ಬೋದು. ನಮ್ಮ ಮನಸ್ಸಿಗೆ ನಾವು ಮೋಸ ಮಾಡಬಾರ್ದಲ್ವ? ಹಾಗಾಗಿ ಫಸ್ಟ್ ಈ ರೀತಿ ಎಲ್ಲ ವೆಜಿಟೇಬಲ್ಸನ್ನು ತಗೊಂಡು ಆಮೇಲೆ ಕಾರ್ಬೋಹೈಡ್ರೇಟ್ಸ್ ಪದಾರ್ಥಗಳನ್ನು ತಿನ್ನೋದ್ರಿಂದ ಹೊಟ್ಟೆನೂ ತುಂಬ್ದಂಗಾಗತ್ತೆ, ನಮ್ಮ ಮನಸ್ಸಿಗೂ ಸಮಾಧಾನ ಆಗುತ್ತೆ, ವೆಯ್ಟನ್ನು ಈಸಿಯಾಗಿ ನಾವು ಕಡಿಮೆ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ಮೇಲೆ ನೀವು ಪ್ಲೇಟ್ಸ್ ನೋಡ್ತಿದ್ದೀರಲ್ಲ, ನಾಲ್ಕು ಭಾಗ ಎಲ್ಲ ವೆಜಿಟೇಬಲ್ಸ್ಗಳು ಮತ್ತು ಡ್ರೈ ಫ್ರೂಟ್ಸ್ಗಳು ಈ ರೀತಿ ಪದಾರ್ಥ ಇದ್ದರೆ ಒಂದು ಭಾಗ ಮಾತ್ರ ಕಾರ್ಬೋಹೈಡ್ರೇಟ್ಸ್ ಪದಾರ್ಥ ಇದೆ. ಈ ರೀತಿ ನಾವು ಊಟವನ್ನು ಮಧ್ಯಾಹ್ನ ಟೈಮ್ ಮಾಡಬೇಕಾಗತ್ತೆ. ಹೀಗೆ ಊಟ ಆಗಿ ಒಂದು ಹತ್ತು ನಿಮಿಷ ಆದಮೇಲೆ ನಾವು ಮಜ್ಜಿಗೆಯನ್ನು ತೊಗೊಳ್ಬೇಕು. ಮಜ್ಜಿಗೆ ಅಂತೂ ತುಂಬಾ ಇಂಪಾರ್ಟೆಂಟ್ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಅದರಲ್ಲೂ ಯಾವ ರೀತಿ ಮಜ್ಜಿಗೆ ತೊಗೋಬೇಕಂದ್ರೆ ಒಂದು ಸ್ಪೂನ್ ಮೆಂತೆ ಪೌಡರ್ ಆಗಲಿ ಇಲ್ಲ ಒಂದು ಸ್ಪೂನ್ ಜೀರಿಗೆ ಪೌಡ್ರನ್ನ ಮಜ್ಜಿಗೆ ಒಳಗಡೆ ಮಿಕ್ಸ್ ಮಾಡಿಕೊಂಡು ನೀವು ಕುಡಿಬೇಕಾಗತ್ತೆ. ಇದು ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆಯದು. ಮೆಂತೆ ಅಂತೂ ತುಂಬ ಫೈಬರ್ ಅಂಶ ಇರುತ್ತೆ, ನಮಗೆ ಕಾನ್ಸ್ಟಿಪೇಷನನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ವೆಯ್ಟ್ ಲಾಸಿಗೂ ತುಂಬಾ ಒಳ್ಳೆಯದು. ಜೀರಿಗೆನೂ ಅಷ್ಟೇ, ನಮ್ಮ ತೂಕವನ್ನು ಕರಗಿಸಲು, ನಮ್ಮ ಬೊಜ್ಜನ್ನು ಕರಗಿಸಲಿಕ್ಕೆ ಈ ಜೀರಿಗೆ ತುಂಬಾ ಸಹಾಯ ಆಗುತ್ತೆ. ಹಾಗಾಗಿ ಊಟವಾದ ಮೇಲೆ ನೀವು ಮಧ್ಯಾಹ್ನ ಸಮಯದಲ್ಲಿ ಒಂದು ಲೋಟ ಮಜ್ಜಿಗೆಗೆ ಜೀರಿಗೆ ಮತ್ತು ಮೆಂತೆ ಪೌಡ್ರನ್ನ ತಗೋಬೇಕಾಗತ್ತೆ. ಮಜ್ಜಿಗೆ ಅಂದರೆ ನೀವು ಸ್ವಲ್ಪ ತಿಳಿಯಾಗಿ ನೀರಾಗಿರಬೇಕು ಮಜ್ಜಿಗೆ, ದಪ್ಪ ಮೊಸರಿನ ಜೊತೆಗೆಲ್ಲ ತಿಳಿಯಾದಂಥ ನೀರು ಮಜ್ಜಿಗೆ ಅಂದರೆ ಕೆನೆ ಇರಬಾರ್ದು, ಯಾವುದೇ ರೀತಿಯ ಕೆನೆ ಇದರಲ್ಲಿ ಇರಬಾರ್ದು. ಓಕೆ, ಇವಾಗ ಮಧ್ಯಾಹ್ನದ ಸಮಯದಲ್ಲಿ ನಾವೇನು ತಗೊಳ್ಬೇಕು ಅನ್ನೋದಾಯಿತು. ಇನ್ನು ಸಂಜೆ ಟೀ ಟೈಮು ಹೇಗೆ ಮಾಡೋದು ಅಂತೇಳಿ, ತುಂಬ ಜನಕ್ಕೆ ಟೀ ಕುಡಿಲಿಲ್ಲ ಅಂದರೆ ತಲೆನೋವು ಬರುತ್ತೆ, ಮೂಡ್ ಫ್ರೆಶ್ ಆಗೋದಿಲ್ಲ, ಕೆಲಸ ಮಾಡಲಿಕ್ಕಾಗೋದಿಲ್ಲ. ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಆಫೀಸಲ್ಲಿರೋರಿಗಾಗಲಿ ಮನೇಲಿರೋರಿಗಾಗಲಿ ಸಂಜೆ ಟೀ ಕುಡಿದ್ರೆ ಮಾತ್ರ ಎನರ್ಜಿ ಬರ್ತಾ ಇರುತ್ತೆ. ಹಾಗಾಗಿ ಟೀಯನ್ನು ಮಿಸ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಟೀಯನ್ನು ಯಾವ ರೀತಿ ಕುಡಿಬೇಕು ನಾವು ಅನ್ನೋದು ಇಲ್ಲಿ ಮುಖ್ಯ. ಹೇಗೆ ಮಾಡ್ಕೊಂಡು ಟೀ ಕುಡಿಯೋದು ಅನ್ನೋದನ್ನು ನಿಮಗೆ ನಾನು ಹೇಳ್ತೀನಿ ನೋಡಿ. ವೆಯ್ಟ್ ಲಾಸ್ ಮಾಡಲಿಕ್ಕೆ ಗ್ರೀನ್ ಟೀ ತುಂಬಾ ಒಳ್ಳೆಯದು. ಆದರೆ ತುಂಬ ಜನ ಗ್ರೀನ್ ಟೀ ಕುಡಿಯೋ ರೂಢಿ ಇಟ್ಕೊಂಡಿಲ್ಲ. ಅಂಥವ್ರು ಏನು ಮಾಡ್ಕೋಬೇಕು ಅಂದರೆ ಬ್ಲ್ಯಾಕ್ ಟೀ ಥರ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಟೀನ ಡಿಕಾಕ್ಷನ್ ನಾವೆಂತೂ ಮಾಡ್ತೀವಲ್ಲ, ಟೀ ಪೌಡ್ರ್ ಹಾಕಿ ಆ ಟೀಗೆ ಸ್ವಲ್ಪ ಶುಂಠಿ ಮಿಕ್ಸ್ ಮಾಡ್ಕೊಳೋದು, ಇಲ್ಲ ಪುದೀನ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ಟೀ ಮಾಡ್ಕೋಬೇಕು. ಮತ್ತು ಅದಕ್ಕೆ ಟೀ ಕುಡಿಯುವಾಗ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಲಿಂಬೆಹಣ್ಣು ಒಂದು ಮೂರಿಂದ ನಾಲ್ಕು ಹನಿ ಲಿಂಬೆಹಣ್ಣನ್ನು ಟೀಗೆ ಹಿಂಡಿಬಿಟ್ಟು ಹಾಲನ್ನು ಮಿಕ್ಸ್ ಮಾಡಬಾರ್ದು. ಹಾಗೆ ನೀವು ಟೀಯನ್ನು ಕುಡಿದ್ರೆ ನಿಮಗೆ ಟೀ ಕುಡ್ದ ಹಾಗೂ ಆಗುತ್ತೆ ಮತ್ತು ವೆಯ್ಟ್ ಲಾಸು ಆಗುತ್ತೆ. ಯಾಕಂದರೆ ಇದು ಲೆಮನ್ ಟೀ ಟೈಪೇ ಆಗುತ್ತೆ, ಅದಕ್ಕೋಸ್ಕರ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನೀವು ರಾತ್ರಿ ಊಟಕ್ಕೆ ಏನು ಮಾಡಬೇಕು ಅಂದರೆ ಆದಷ್ಟು ಬಾರ್ಲಿಯನ್ನು ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಬಾರ್ಲಿ ರೈಸ್ ಮಾಡ್ಕೊಂಡು ತಿನ್ನೋದು, ಇಲ್ಲ ಬಾರ್ಲಿ ಚಪಾತಿ ಮಾಡ್ಕೊಂಡು ತಿನ್ನೋದು, ಈ ರೀತಿ ಬಾರ್ಲಿ ಐಟಮ್ಸನ್ನು ಉಪಯೋಗಿಸೋದ್ರಿಂದ ವೆಯ್ಟ್ ಲಾಸ್ ತುಂಬ ಫಾಸ್ಟಾಗಿ ನೀವು ಮಾಡ್ಕೋಬೋದು. ಇಲ್ಲ ಬಾರ್ಲಿ ಸಿಕ್ಕಿಲ್ಲ ಅಂದರೆ ನೀವು ಚಪಾತಿ ಅಥವಾ ಜೋಳದ ರೊಟ್ಟಿಯನ್ನು ತಿಂದರೆ ತುಂಬಾ ಒಳ್ಳೆಯದು. ಇಲ್ಲ ರಾಗಿ ಮುದ್ದೆಯನ್ನು ತಿನ್ನೋದು, ಈ ರೀತಿ ತಿನ್ನುವುದರಿಂದ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಆವಾಗಲೂ ನೀವು ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು, ಹಣ್ಣುಗಳಲ್ಲಿ ನೀವು ಪಪ್ಪಾಯಿನ ಹೆಚ್ಚಿಗೆ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಹೀಗೆ ರಾತ್ರಿ ನೀವು ಆದಷ್ಟು ರೊಟ್ಟಿ ಅಂತ ಪದಾರ್ಥಗಳನ್ನು, ಚಪಾತಿ, ರೊಟ್ಟಿ, ರೈಸನ್ನು ಬಿಟ್ಟೇ ಬಿಡಬೇಕು. ಈ ರೀತಿ ತಿನ್ನಬೇಕಾಗತ್ತೆ. ಇನ್ನು ಊಟ ಆದಮೇಲೆ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ನೀವು ಒಂದು ಕಷಾಯವನ್ನು ಕುಡಿಬೇಕು. ಅದು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ವೆಯ್ಟ್ ಲಾಸ್ ಮಾಡೋಕ್ಕಂತೂ ನಂಬರ್ ಒನ್ ಅಂತ ಹೇಳ್ಬೋದು. ಅದು ತ್ರಿಫಲ ಚೂರ್ಣದಿಂದ ಮಾಡಿದಂಥ ಒಂದು ಕಷಾಯ. ನಿಮಗೆ ತ್ರಿಫಲ ಚೂರ್ಣ ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಸ್ವಲ್ಪ ಡೇಟ್ ನೋಡಿಕೊಂಡು ಈ ತ್ರಿಫಲ ಚೂರ್ಣವನ್ನು ಪೌಡ್ರನ್ನ ತಂದ್ಕೊಳ್ಳಿ. ಈ ಕಷಾಯ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಅಳಲೆಕಾಯಿ, ತಾರೆಕಾಯಿ, ನಲ್ಲಿಕಾಯಿ ಈ ಮೂರೂ ಕಾಯಿಗಳನ್ನು ಮಿಕ್ಸ್ ಮಾಡಿ ಪೌಡ್ರ್ ಮಾಡಿರ್ತಾರೆ. ಇದು ವೆಯ್ಟ್ ಲಾಸಿಗೆ ಒಂದೇ ಅಲ್ಲ, ನಮ್ಮ ಸರ್ವತೋಮುಖ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇವಾಗ ಈ ತ್ರಿಫಲ ಚೂರ್ಣದ ಕಷಾಯ ಮಾಡೋದು ಹೇಗೆ ಅಂದರೆ, ಎರಡು ಗ್ಲಾಸ್ ನೀರನ್ನು ಕುದಿಲಿಕ್ಕೆ ನೀವು ಹಾಕಬೇಕು. ಆ ನೀರಿಗೆ ನೀವು ಅರ್ಧ ಸ್ಪೂನ್ ತ್ರಿಫಲ ಚೂರ್ಣವನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಅರ್ಧ ಲೋಟ ಆಗಬೇಕು ನೋಡಿ, ಎರಡು ಲೋಟ ನೀರಿರೋದು ಅರ್ಧ ಲೋಟ ನೀರಾಗಬೇಕು. ಅದನ್ನು ನೀವು ರಾತ್ರಿ ಮಲಗುವುದಕ್ಕಿಂತ ಅರ್ಧ ಗಂಟೆ ಮುಂಚೆ ಕುಡಿಬೇಕು. ಈ ರೀತಿಯಾಗಿ ನೀವು ಬೆಳಗ್ಗೆ ಮಾರ್ನಿಂಗಿಂದ ನೈಟ್ ಯಾವ ರೀತಿ ನೀವು ಊಟ ಮಾಡಬೇಕು ಮತ್ತು ಯಾವ ಕಷಾಯಗಳನ್ನು ಕುಡಿಬೇಕು ಅಂತ ಹೇಳಿದ್ದೀನಿ. ಈ ಮೆಥಡನ್ನು ಫಾಲೋ ಮಾಡಿದ್ರೆ ನಿಮ್ಮ ದೇಹದ ಬೊಜ್ಜು, ನಿಮ್ಮ ಫ್ಯಾಟು ಬೆಣ್ಣೆಯಂತೆ ಕರಗತ್ತೆ. ಜೊತೆಗೆ ನೀವು ಸದೃಢರಾಗ್ತೀರಾ, ಒಳ್ಳೆ ಎನರ್ಜಿ ಸಹಿತ ನಿಮಗೆ ಬರುತ್ತೆ. ಈ ಡಯಟ್ ಪ್ಲಾನ್ ಜೊತೆಗೆ ತೂಕವನ್ನು ಫಾಸ್ಟಾಗಿ ಕಡಿಮೆ ಮಾಡ್ಕೋಬೇಕು ಅಂದರೆ ಇಪ್ಪತ್ತರಿಂದ ಮೂವತ್ತು ಸಲ ನೀವು ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಅದು ನಿಮ್ಮ ಇಡೀ ಬಾಡಿ ವೆಯ್ಟನ್ನು, ಬೊಜ್ಜನ್ನು ಕರಗಿಸುತ್ತೆ, ಒಳ್ಳೆ ಸಂಪೂರ್ಣವಾದ ವ್ಯಾಯಾಮ ನಿಮಗೆ ನಿಮ್ಮ ದೇಹಕ್ಕೆ ಕೊಡುತ್ತೆ. ಮತ್ತು ಹೆಚ್ಚಿನ ನೀರನ್ನು ಕುಡಿಯುವುದರಿಂದಲೂ ಸಹಿತ ನಾವು ತೂಕವನ್ನು ಇಳಿಸ್ಕೋಬೋದು. ಆದಷ್ಟು ಸ್ವಲ್ಪ ಬಿಸಿ ನೀರನ್ನು ಕುಡಿಯೋದನ್ನು ನಾವು ರೂಢಿ ಮಾಡ್ಕೋಬೇಕು. ಇಲ್ಲಿ ಹೇಳಿದ ಮೆಥಡನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡೋದ್ರಿಂದ ಒಂದೇ ವಾರದಲ್ಲಿ ನಿಮ್ಮ ಹೊಟ್ಟೆ ಹಿಂದೋಗಿರುತ್ತೆ ಮತ್ತು ನಿಮ್ಮ ತೂಕ ಸಹಿತ ಕಡಿಮೆ ಆಗಿರುತ್ತೆ.